ಭೋಗನಂದೀಶ್ವರ ದೇವರಿಗೆ ರಥ ಮಾಡಿಸಿಕೊಟ್ಟಿರುವುದು ನನ್ನ ಪುಣ್ಯ. ರಥದ ಪುರಾಣ ಪ್ರಸಿದ್ಧ ಶ್ರೀ ಭೋಗನಂದೀಶ್ವರ ದೇವರಿಗೆ ಬ್ರಹ್ಮರಥೋತ್ಸವ ಮಾಡಿಸಿಕೊಡುವ ಪುಣ್ಯ ನನಗೆ ಸಿಕ್ಕಿರುವುದು ಭಗವಂತನ ಪ್ರೇರಣೆಯಾಗಿದೆ ಎಂದು ರಥದ ದಾನಿ ಹುರುಳುಗುರ್ಕಿ ಗ್ರಾಮದ ವೆಂಕಟೇಗೌಡ ತಿಳಿಸಿದ್ದಾರೆ. ನಂದಿ ಗ್ರಾಮದ ಶ್ರೀ ಭೋಗನಂದೀಶ್ವರ ದೇವಾಲಯದಲ್ಲಿ ನಡೆದ ಕಾರ್ತಿಕ ಸೋಮವಾರದ ರಥೋತ್ಸವದ ಅಂಗವಾಗಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ರಥವನ್ನು ಸಿದ್ಧಪಡಿಸಿಕೊಳ್ಳುವಂತೆ ಅನೇಕ ದಾನಿಗಳನ್ನು ಕೇಳಿಕೊಂಡಿದ್ದೆವು. ಹುರುಳುಗುರ್ಕಿ ರಾಮಪ್ಪನ ಮಗ ವೆಂಕಟೇಗೌಡ ಅವರನ್ನ ಕೇಳಿಕೊಂಡಾಗ ಎರಡು ಕೋಟಿಗೂ ಹೆಚ್ಚು ಹಣ ಖರ್ಚು ಮಾಡಿ ರಥವನ್ನು ಸಿದ್ಧಪಡಿಸಿಕೊಟ್ಟಿರುವುದು ದೈವ ಸಂಕಲ್ಪವಾಗಿದೆ ಎಂದು ತಿಳಿಸಿದರು. ರಥದ ದಾನಿ ವೆಂಕಟೇಗೌಡ ಮಾತನಾಡಿ, ನಾನು ದೇವನಹಳ್ಳಿ ತಾಲೂಕಿನವನು, ಆದರೂ ಹುರುಳುಕುರ್ಕಿ ಗ್ರಾಮದಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆ. ಪ್ರತಿ ವರ್ಷ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ನಂದಿಯಲ್ಲಿ ನಡೆಯುವ ಭೋಗನಂದೀಶ್ವರನ ಕಲ್ಲಿನ ರಥೋತ್ಸವದಲ್ಲಿ ಭಾಗಿಯಾಗುತ್ತಿದ್ದೆ. ಇಲ್ಲಿಗೆ ಬಂದಾಗಲೆಲ್ಲ ನನಗರಿವಿಲ್ಲದೆ ನಾನು ಕೂಡ ಒಂದು ಹೊಸ ರಥವನ್ನು ಈ ದೇವರಿಗೆ ಮಾಡಿಸಿಕೊಡಬೇಕಲ್ಲ ಎಂದು ಕೇಳಿಕೊಳ್ಳುತ್ತಿದ್ದೆ. ಒಮ್ಮೆ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಯಲ್ಲಿ ಹೀಗೆ ಮೊರೆಯಿಟ್ಟು ಶಕ್ತಿ ನೀಡು ಎಂದು ಬೇಡಿಕೊಂಡೆ. ದೇವರಿಗೆ ನನ್ನ ಮೊರೆ ಮುಟ್ಟಿತು ಅನಿಸಿರಬೇಕು. ಈ ರಥವನ್ನು ದೇವಾಲಯಕ್ಕೆ ಅರ್ಪಿಸುತ್ತಿದ್ದೇನೆ. ಇದನ್ನು ನಿರ್ಮಿಸಲು ಎರಡು ಕೋಟಿಗೂ ಹೆಚ್ಚು ಹಣ ಖರ್ಚಾಗಿದ್ದು, ದೇವರ ಕೃಪೆ ಇಲ್ಲದಿದ್ದರೆ ಈ ಕೆಲಸ ನನ್ನಿಂದ ಆಗುತ್ತಿರಲಿಲ್ಲ ಎಂದು ಹೇಳಿದರು. ಕೋಟೇಶ್ವರದ ರಥದ ಶಿಲ್ಪಿ ಲಕ್ಷ್ಮೀನಾರಾಯಣಾಚಾರ್ಯ ಅವರ ಮಗ ರಾಜಗೋಪಾಲಾಚಾರ ನನ್ನ ತಂದೆ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಶಿಲ್ಪಕಲಾ ಅಕಾಡೆಮಿ ಪ್ರಶಸ್ತಿ, ಜಕಣಾಚಾರಿ ಪ್ರಶಸ್ತಿ ವಿಜೇತರಾಗಿದ್ದು, ಅವರ ಮಾರ್ಗದರ್ಶನದಲ್ಲಿ ನೂರ ಎಪ್ಪತ್ಮೂರನೇ ರಥವಾಗಿ ಭೋಗನಂದೀಶ್ವರ ರಥವನ್ನು ಸಿದ್ಧ ಮಾಡಿಕೊಟ್ಟಿದ್ದೇವೆ. ಶೈವಾಗಮ ಶೈಲಿಯ ರಥ ಇದಾಗಿದ್ದು, ಶಿವನ ಕಥೆಗಳನ್ನು ಇಲ್ಲಿ ಅಳವಡಿಸಲಾಗಿದೆ. ಕೊಲ್ಲೂರು ಮೂಕಾಂಬಿಕೆಯ ರಥದ ಮಾದರಿಯಲ್ಲಿ ಮಾಡಲಾಗಿದೆ. ಈ ರಥವು ಎಂಟು ಅಡಿ ಎತ್ತರದ ಚಕ್ರ, ಹದಿನೈದು ಅಡಿ ಎತ್ತರದ ದೇವರನ್ನು ಕೂರಿಸುವ ಜಿಡ್ಡೆ ಭಾಗ ಹೊಂದಿದೆ. ಸುಮಾರು ಐವತ್ನಾಲ್ಕು ಅಡಿ ಎತ್ತರದ ರಥ ಇದಾಗಿದೆ. ಐದು ಅಡಿ ಕಳಶವನ್ನು ಹೊಂದಿದ್ದು, ಇದನ್ನು ಬ್ರಹ್ಮರಥ ಎಂದು ಕರೆಯುವರು. ಧರ್ಮಸ್ಥಳ ಕರಾವಳಿ ಭಾಗದ ಗೂಡಿನ ಶೈಲಿಯನ್ನು ಹೊಂದಿದೆ. ಈ ರಥವನ್ನು ಮಾಡಿಸಿಕೊಟ್ಟಿರುವ ವೆಂಕಟೇಗೌಡ, ನಂದಿ ಗ್ರಾಮದ ಗ್ರಾಮಸ್ಥರು ಎಲ್ಲ ಸದ್ಭಕ್ತರಿಗೆ ಭಗವಂತ ಒಳ್ಳೆಯದು ಮಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು.
ನಂದಿ ಭೋಗನಂದೀಶ್ವರ ಸ್ಕೂಲಲ್ಲೇ ಏಯ್ತೆಲ್ಲ ಇನ್ ಇಲ್ಲೇ ಓದಿದ್ದು ನಾನು. ಇಲ್ಲೇ ಪಕ್ಕದ ಹಳ್ಳಿ ಉರುಳುಗುರ್ಕಿ ಗ್ರಾಮ, ರಾಮಪ್ಪ ಅವ್ರ ಮಗ, ಮುತ್ತಪ್ಪನವ್ರ ರಾಮಪ್ಪನ ಮಗ ನಾನು. ನನಗೆ ಸುಮಾರು ವರ್ಷಗಳಿಂದ ಇಲ್ಲಿ ಜಾತ್ರೆಗೆ ನಾನು ಬಂದು ದೇವಸ್ಥಾನಕ್ಕೆ ಹೋಗ್ತಾ ಬರ್ತಾ ಈ ರಥ ಪ್ರತಿ ವರ್ಷ ನಾನು ನಾನು ಹುಟ್ಟಿದಾಗಿಂದನೂ ಇಲ್ಲಿ ರಥೋತ್ಸವ, ರಥ ಕ ಮಹಾಶಿವರಾತ್ರಿಗೆ ರಥ ಕಾರ್ಯಕ್ರಮ ಏನಾಗ್ತದೆ ಅದು ಪ್ರತಿ ಶಿವರಾತ್ರಿಗೂ ನಾನು ಭಾಗವಹಿಸ್ತೀನಿ. ಅಕಸ್ಮಾತ್ ಎಲ್ಲಾದರೂ ಹೊರಗಡೆ ಇದ್ದರೂ ಸಹಿತ ನಾನು ಮತ್ತೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ಪ್ರತಿ ದಿನ ಪ್ರತಿ ವರ್ಷವೂ ಭಾಗವಹಿಸ್ತಾ ಇದ್ದೆ. ಹಾಗೇ ನನ್ನ ಮನಸ್ಸಲ್ಲಿ ಭಗವಂತ ನನಗೆ ಶಕ್ತಿ ಕೊಡಪ್ಪ ಇದನ್ನು ನಿರ್ಮಾಣ ಮಾಡೋದಕ್ಕೆ ಅಂತ ನನ್ನ ಮನಸ್ಸಲ್ಲಿ ನಾನೇ ನನಗೆ ನಾನಾಗೆ ಅಂದ್ಕೊಳ್ತಾ ಬಂದ ಇದ್ದಾಗ ಹಾಗೇ ಅದು ಭಗವಂತ ನನಗೆ ಶಕ್ ಶಕ್ತಿ ಕೊಟ್ಟ. ಮಂಜುನಾಥ ಸ್ವಾಮಿ ಕ್ಷೇತ್ರದಲ್ಲಿ ಒಂದು ದಿನ ಭಗವಂತ ನನಗೆ ಶಕ್ತಿ ಕೊಡಪ್ಪ ಅಂತ ಕೇಳಿದಾಗ ನನಗೆ ಆ ಶಕ್ತಿ ಆಯಿತು. ಹಾಗೆ ಗಿರಿಜಾಂಬ ಸಮೇತ ಭೋಗನಂದೀಶ್ವರ ದೇವಸ್ಥಾನಕ್ಕೆ ಮನಸ್ಫೂರ್ತಿಯಾಗಿ ನನಗೆ ಭಗವಂತ ಪ್ರೇರಣೆಯಾಗಿ ರಥೋತ್ಸವ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಬಂದು ಇಲ್ಲಿ ತಲುಪಿದೆ. ಹಾಗೆ ಕಾರ್ಯಕ್ರಮ ನಾಳೆ ಹೋಮ ಇದೆ, ನಾಡಿದ್ದು ರಥೋತ್ಸವ ಇದೆ. ಎಲ್ಲ ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಎಲ್ಲರೂ ಗಿರಿಜಾಂಬ ಸಮೇತ ಭೋಗನಂದೀಶ್ವರ ಆಶೀರ್ವಾದ ಪಡೆದು ಎಲ್ಲರೂ ಸುಖ ಶಾಂತಿಯಿಂದ ಬದುಕಬೇಕು ಅಂತ ಕೇಳ್ಕೊಂತೀವಿ. ನಮಸ್ಕಾರ.
ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ನಲ್ಲಿ ವೆಂಕಟೇಗೌಡರು ರಥ ನಿರ್ಮಾಣಕ್ಕೆ ನಮಗೆ ಅನುಮತಿ ನೀಡಿದರು. ಅಲ್ಲಿಂದ ಹದಿನಾಲ್ಕು ತಿಂಗಳ ಕಾಲ ಸತತವಾಗಿ ಶ್ರಮಿಸಿದ ಪರಿಣಾಮ ಸುಂದರವಾದ ಬ್ರಹ್ಮ ರಥೋತ್ಸವ ಪೂರ್ಣಗೊಂಡು ಸೋಮವಾರ ಲೋಕಾರ್ಪಣೆಗೊಳ್ಳುತ್ತಿದೆ ಎಂದು ರಥದ ಶಿಲ್ಪಿ ರಾಜಗೋಪಾಲಾಚಾರಿ ತಿಳಿಸಿದರು.
ಕೋಟೇಶ್ವರದ ರಥಶಿಲ್ಪಿ ಲಕ್ಷ್ಮೀನಾರಾಯಣಾಚಾರ್ಯರ ಮಗ. ನನ್ನ ತಂದೆಯವರು ಪ್ರಥಮವಾಗಿ ಕೋಟೇಶ್ವರ ದೇವಸ್ಥಾನದಲ್ಲಿ ರಥ ಮಾಡಿ ಇಲ್ಲಿವರೆಗೆ ಅವರ ಸಲಹೆ ಮೇರೆಗೆ ನಾನು ಈ ರಥವನ್ನು ರಥದ ಕೆಲಸವನ್ನು ಮುಂದುವರ್ಸ್ಕೊಂಡು ಬಂದಿರ್ತೇನೆ. ನನ್ನ ತಂದೆಯವರು ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಹಾಗೂ ಶಿಲ್ಪಕಲಾ ಅಕಾಡೆಮಿ ರಾಷ್ಟ್ರೀಯ ಶಿಲ್ಪಗುರು ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಪಡೆದಂಥ ಹಾಗೂ ಜಕಣಾಚಾರಿ ಪ್ರಶಸ್ತಿ ಪಡೆದ ಎರಡು ಸಾವಿರದ ಹತ್ತು ಹತ್ತೊಂಬತ್ತರಲ್ಲಿ ಜಕಣಾಚಾರಿ ಪ್ರಶಸ್ತಿ ಕೂಡ ಪಡೆದಂಥ ರಥಶಿಲ್ಪಿಗಳು. ಅವರ ಮಾರ್ಗದರ್ಶನದಲ್ಲಿ ನಾವು ಈ ರಥವನ್ನು ನಿರ್ಮಾಣ ಮಾಡ್ಕೊಂಡು ಬಂದಿದ್ದೇವೆ. ಇದು ನೂರ ಎಪ್ಪತ್ತ್ಮೂರನೇ ರಥವಾಗಿರ್ತದೆ. ಮಾನ್ಯ ವೆಂಕಟೇಗೌಡರು ನಮ್ಮ ಹತ್ರ ಬಂದು ರಥ ಯಾವ್ದು ಮಾಡ್ಬೋದು ಅಂತ ಕೇಳುವಾಗ ಅವರಿಗೆ ಕೆಲವೊಂದು ರಥಗಳನ್ನೆಲ್ಲ ತೋರಿಸಿದ್ದೆ. ಆಗ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ನಾವು ಮಾಡಿರುವಂಥ ರಥವನ್ನು ತೋರಿಸಿದ್ದೆ. ಅವ್ರಿಗೆ ಭಾಳ ಇಷ್ಟ ಆಯಿತು. ಇದೇ ಮಾದರಿ ರಥ ನಮ್ಮ ದೇವಸ್ಥಾನಕ್ಕೆ ಆಗಬೇಕು, ನೀವು ಒಮ್ಮೆ ದೇವಸ್ಥಾನಕ್ಕೆ ಬಂದು ನೋಡಿ ಅಂತಂದರು. ಆಗ ದೇವಸ್ಥಾನ ಎಲ್ಲ ನೋಡಿದಾಗ ನನಗೆ ಇಷ್ಟು ದೊಡ್ಡ ರಥ ಇಲ್ಲಿ ಅವಶ್ಯಕತೆ ಇದೆ ಅನಿಸಿತು. ಹಾಗಾಗಿ ಈ ರಥವನ್ನು ನಿರ್ಮಾಣ ಮಾಡಿದ್ದೇನೆ. ಇದು ಶೈವಾಗಮ ಶೈಲಿಯಲ್ಲಿದೆ. ಇದರಲ್ಲಿ ಶಿವನ ಸಂಬಂಧಪಟ್ಟಂಥ ಸ್ಟೋರಿಗಳೆಲ್ಲ ಈ ರಥದಲ್ಲಿ ಅಳವಡಿಸಲಾಗಿದೆ. ಈ ರಥ ಸುಮಾರು ಎಂಟು ಅಡಿ ಎತ್ತರದ ಜಿ ಚಕ್ರ ಹೊಂದಿದ್ದು, ಹದಿನೈದು ಅಡಿ ಎತ್ತರದ ಜಿಡ್ಡೆ ಭಾಗ, ಅಂದರೆ ದೇವರನ್ನು ಕೂರಿಸುವ ಭಾಗದವರೆಗೆ ಪೀಠ ಹೊರತುಪಡಿಸಿ ಪೀಠವೇ ಮೂರಡಿ ಇದೆ. ಟೋಟಲ್ ಆಗಿ ಒಂದು ಐವತ್ನಾಲ್ಕು ಅಡಿ ಎತ್ತರ ಇದೆ, ಐದು ಅಡಿ ಕಲಶ ಇದೆ. ಇಷ್ಟು ಎತ್ತರ ಬರ್ತದೆ ಈ ರಥ. ಇದು ಆರು ಚಕ್ರ ಹೊಂದಿದ್ದು ಬ್ರಹ್ಮರಥ ಅಂತ ಇದಕ್ಕೆ ಕರೀತಾರೆ. ಈ ರಥವನ್ನು ಮತ್ತು ಈ ಗೂಡಿನ ಶೈಲಿ ನಮ್ಮ ಕರಾವಳಿ ಭಾಗದಲ್ಲಿ ಮಾಡುವಂಥ ಒಂದು ಶೈಲಿ. ನಮ್ಮ ವೆಂಕಟೇಗೌಡರು ಧರ್ಮಸ್ಥಳದ ಪರಮಭಕ್ತರು, ಅಲ್ಲಿ ಬೇರೆ ಬೇರೆ ಸೇವೆ ಕೊಟ್ಟವರು. ಅವರು ಧರ್ಮಸ್ಥಳದ ರಥ ನೋಡಿದವರು ಇದೇ ರೀತಿ ಮಾಡಪ್ಪ, ಇದೇ ರೀತಿ ಆಗಲಿ, ನಮ್ಮೂರಲ್ಲೂ ಸಹ ಅಂಥ ಒಂದು ವೈಭವೀಕರಣ ಆಗಲಿ ಅಂತ ಕೇಳ್ಕೊಂಡ ಮೇರೆಗೆ ಈ ರಥವನ್ನು ಈ ಮಾದರಿಯಲ್ಲಿ ಇಷ್ಟೊಂದು ಇದಾಗಿ ಮಾಡಿದ್ದೇನೆ. ಜನರಿಗೆಲ್ಲ ಖುಷಿಯಾಗಿದೆ ಅಂತ ಎಲ್ಲರೂ ಬಂದು ನಮ್ಮ ಹತ್ರ ಹೇಳ್ತಾ ಇದ್ದಾರೆ.
ದೇವರು ಇದರಲ್ಲಿ ಕೂತು ಸಂತೋಷ ಪಡಲಿ. ಹಾಗೆ ಇದನ್ನು ಸೇವೆ ಮಾಡಿದಂಥ ವೆಂಕಟೇಗೌಡರಿಗೂ, ಈ ಊರಿನ ಈ ಭೋಗಲಿಂಗೇಶ್ವರನ ಎಲ್ಲ ಭಕ್ತರಿಗೂ ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಭೋಗನಂದೀಶ್ವರ ದೇವಾಲಯಕ್ಕೆ ಅರ್ಪಿಸಿರುವ ನೂತನ ಬ್ರಹ್ಮರಥಕ್ಕೆ ಭಕ್ತಾದಿಗಳು ಹರಕೆ ಹೊತ್ತವರು ಬಾಳೆಹಣ್ಣನ್ನು ಎಸೆಯಬಾರದು. ಹೀಗೆ ಮಾಡಿದರೆ ರಥದ ಅಂದ ಹಾಳಾಗಲಿದೆ. ನೀವು ದೇವರಿಗೆ ಅರ್ಪಿಸಲೇಬೇಕು ಎಂದಿದ್ದರೆ ರಥದ ಬಳಿ ಬುಟ್ಟಿಯನ್ನು ಇಟ್ಟಿರುತ್ತೇವೆ, ದಯವಿಟ್ಟು ಬುಟ್ಟಿಗೆ ಹಾಕಿ ಎಂದು ಮನವಿ ಮಾಡಿದರು. ಕಾರ್ತಿಕ ಮಾಸದ ಕಡೆ ಸೋಮವಾರ ಬೆಳಗ್ಗೆಯಿಂದಲೇ ಶ್ರೀ ಭೋಗನಂದೀಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ನಾನಾ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಮಧ್ಯಾಹ್ನ ಕಾರ್ತಿಕ ಮಾಸದ ಅಂಗವಾಗಿ ಭೋಗನಂದೀಶ್ವರ ದೇವಾಲಯದ ಆವರಣದಲ್ಲಿ ರಥೋತ್ಸವ ನಡೆಯಲಿದೆ. ಈ ವೇಳೆ ಬರುವ ಭಕ್ತಾದಿಗಳಿಗೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಅನ್ನದಾನವಿರಲಿದೆ. ಸಂಜೆ ಆರು ಗಂಟೆಗೆ ಹೂವಿನ ಪಲ್ಲಕ್ಕಿ ನಡೆಯಲಿದೆ. ಸಂಜೆ ಮನರಂಜನಾ ಕಾರ್ಯಕ್ರಮಗಳನ್ನು ಕೂಡ ಏರ್ಪಡಿಸಲಾಗಿದೆ. ಸುದ್ದಿಗೋಷ್ಠಿಯಲ್ಲಿ ರಥದಾನಿ ವೆಂಕಟೇಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಾಲಿನಿ ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುನೀಶಮಿ, ಹೊಂಕಮಾರ್ಮ ನಿರ್ದೇಶಕ ಶ್ರೀನಿವಾಸ್, ರಥದ ಶಿಲ್ಪಿ ಲಕ್ಷ್ಮೀನಾರಾಯಣ ಆಚಾರ್, ಲಿಂಗಾರೆಡ್ಡಿ, ಆನಂದ್, ಉದ್ಯಮಿ ಸುರೇಶ್, ಜೆಸಿಬಿ ಮಂಜುನಾಥ್, ಅರ್ಚಕರು ಮತ್ತು ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ವಂದಿಸುತ್ತಾ, ಮಾಧ್ಯಮದವ್ರಿಗೂ ವಂದಿಸುತ್ತಾ, ಈ ಗ್ರಾಮದ ಎಲ್ಲ ಮುಖ್ಯಸ್ಥರಿಗೂ ವಂದಿಸುತ್ತಾ, ನಮ್ಮ ಸ್ನೇಹಿತರಾದಂಥ ವೆಂಕಟೇಗೌಡ ಅವರು ಈ ದಿನ ಈ ಭಗವಂತ ಪ್ರೇರಣೆಯಿಂದ, ಅವರ ಒಂದು ಪ್ರೇರಣೆಯಿಂದ ಆ ರಥವನ್ನು ಮಾಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರ ಮನಸ್ಸಿಗೆ ಬಂದು ಮಾಡಿಸ್ಕೊಟ್ಟಿದ್ದಾರೆ. ಆ ರಥನ ಅಂದರೆ ಶನಿವಾರ ಮತ್ತು ಭಾನುವಾರ ಎರಡು ದಿನ ನಾವು ರಥ ಸಮರ್ಪಣೆ ಮಾಡ್ತಾಯಿದ್ದೀವಿ. ಈ ರಥ ಸಮರ್ಪ ಭಾನುವಾರ ಮತ್ತು ಸೋಮವಾರ ರಥ ಸಮರ್ಪಣೆ ಮಾಡ್ತಾಯಿದ್ದೀವಿ.
ಭಾನುವಾರ ಮತ್ತು ಸೋಮವಾರ
ಈ ರಥ ಸಮರ್ಪಣೆ ಕಾರ್ಯಕ್ರಮದಲ್ಲಿ ಶನಿ ಶನಿವಾರ ಸಂಜೆ ಮೂರು ಗಂಟೆಗೆ ಹೋಮ ಹವನ ಆದಿಗಳಿಂದ ಸ್ಟಾರ್ಟ್ ಮಾಡಿ ಸಂಜೆ ಹನ್ನೊಂದು ಗಂಟೆಯವರೆಗೂ ಕಾರ್ಯಕ್ರಮ ಇರುತ್ತೆ. ಸಂಜೆ ಹನ್ನೊಂದು ಗಂಟೆವರೆಗೂ ಸುಮಾರು ಧರ್ಮಸ್ಥಳದ ಭಟ್ರಾದಂಥ ಪ್ರಧಾನ ಅರ್ಚಕರು ಇದ್ದಂಥ ಸುಮಾರು ನಲವತ್ತೈದು ಜನ ಅವರು ಒಂದು ಒಟ್ಟಿಗೆ ಒಂದು ವೃಂದದಿಂದ ಬಂದು ಇಲ್ಲಿ ರಥವನ್ನು ರಥ ಸಮರ್ಪಣೆ ಮಾಡೋದಕ್ಕೆ ಶಾಸ್ತ್ರೋಕ್ತವಾಗಿ ದೇವಾಲಯಕ್ಕೆ ಈ ರಥೋತ್ಸವವನ್ನು ಸಮರ್ಪಣೆ ಮಾಡ್ತಾರೆ.
ಪ್ರಧಾನ ಅರ್ಚಕರು.
ಸಮರ್ಪಣೆ ಮಾಡಿ ಸೋಮವಾರ ಬೆಳಗ್ಗೆ ಮತ್ತೆ ಪೂಜೆ ಇರುತ್ತೆ ಆರು ಗಂಟೆಯಿಂದ ಹತ್ತು ಹನ್ನೊಂದು ಗಂಟೆವರೆಗೂ. ಹನ್ನೊಂದು ಗಂಟೆ ಆದಮೇಲೆ ಇಲ್ಲಿ ಅಲ್ಲಿ ಬೆಳಗ್ಗೆ ಆರೂವರೆ ಆರು ಆರು ಗಂಟೆಗೆ ಶತರುದ್ರಾಭಿಷೇಕ ಮಾಡಿಸಿ, ಶತರುದ್ರಾಭಿಷೇಕ ನಡೆಯುತ್ತಿರುವಾಗಲೇ ರಥ ರಥನ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ರಥ ಚಾಲನೆಯನ್ನು ಕೊಡ್ತೀವಿ. ರಥ ಚಾಲನೆಯಲ್ಲಿ ನಮ್ಮ ಜಿಲ್ಲಾಧಿಕಾರಿಯಾದಂಥ ರವೀಂದ್ರ ಅವರು ಭಾಗವಹಿಸ್ತಾರೆ ಅಂತ ಹೇಳಿದ್ದಾರೆ. ನಾವು ಮನವಿ ಮಾಡಿದ್ದೀವಿ ಬರಬೇಕು ಜಿಲ್ಲಾ ಜಿಲ್ಲಾ ಮಟ್ಟದಲ್ಲಿ ಅಂತ ಹೇಳ್ಬಿಟ್ಟು. ಅವರು ಅದೆಲ್ಲ ಮಾಡಿದ್ಮೇಲೆ ರಥ ಚಾಲನೆ ಮಾಡ್ತೀವಿ. ರಥ ಚಾಲನೆ ಮಾಡಿದ್ಮೇಲೆ ಅನ್ನಸಂತರ್ಪಣೆ ಇರುತ್ತೆ. ಅಂತ ಅನ್ನಸಂತರ್ಪಣೆ ಬೆಳಗ್ಗೆಯಿಂದ ಹಿಡಿದು ಸಂಜೆ ಜನ ಬರೋವರೆಗೂ ಪೂರ್ತಿ ಕ ಮುದ್ದು ಉದ್ದಕ್ಕೂ ಇರುತ್ತೆ, ಅನ್ಸಂತರ್ಪಣೆ ಹೋಗುತ್ತೆ. ಅನ್ಸಂತರ್ಪಣೆ ಆದಮೇಲೆ ಕಾರ್ಯಕ್ರಮದ ಪೂರ್ಣ ಮುಗಿಯುತ್ತೆ. ಅದುವರೆಗೂ ಈ ಭಾಗದ ಜನರು, ನಂದಿ ಭಾಗದ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಭಕ್ತಾದಿಗಳು, ಶಿವನ ಭಕ್ತಾದಿಗಳು, ಇಡೀ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ ಪಾಲ್ಗೊಂಡು ಗಿರಿಜಾ ಪರಮೇಶ್ವರನ ಅನುಗ್ರಹಕ್ಕೆ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲಿ ನಾವು ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀವಿ. ತಾವು ಇನ್ನೊಮ್ಮೆ ಹೇಳ್ತಾ ಇದ್ದೀವಿ, ಈ ಒಂದು ರಥನ ಭಾಳ ಶಿಲ್ಪಕಲೆಯಿಂದ ಮಾಡಿದ್ದಾರೆ. ಆ ರಥಕ್ಕೆ ಯಾವುದೇ ಕಾರಣಕ್ಕಾಗಲಿ ಭಕ್ತಾದಿಗಳು ಹೂವು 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 ಮತ್ತು ಪತ್ರೆ, ಮೆಣಸು ಇದನ್ನು ಸಮರ್ಪಣೆ ಮಾಡ್ಬೋದು. ಯಾ ಅದಕ್ಕೂ ನಾವೇ ವ್ಯವಸ್ಥೆ ಮಾಡಿರ್ತೀವಿ ಹೂವು ಎಲ್ಲನೂ. ಆದರೆ ಹಣ್ಣನ್ನು ಎಸಿಬಾರ್ದು, ದಯವಿಟ್ಟು ಅದನ್ನು ಒಂದು ಬುಟ್ಟಿಗೆ ಹಾಕಿ ಕೊಟ್ಟರೆ ದೇವ್ರಿಗೆ ಸಮರ್ಪಣೆ ಮಾಡ್ತಾರೆ. ದಯವಿಟ್ಟು ಮತ್ತೊಮ್ಮೆ ಅದನ್ನು ಕೇಳ್ಕೊಳ್ತಾ ಇದ್ದೀವಿ. ಯಾಕಂದರೆ ರಥ ಹಣ್ಣು ಎಸೆದಾಗ ಆ ಒಂದು ಶಿಲ್ಪಕಲೆಗೆ ಬಿದ್ದು ಎಲ್ಲ ಹಾಳಾಗ್ಬಿಡುತ್ತೆ.